ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತು ಬಿಹಾರದ ಫಲಿತಾಂಶದ ನಂತರ ಹೇಗೆ JDU ಮತ್ತು BJP ಒಂದು ಸಂಘಟಿತ ಹೋರಾಟದಿಂದ ಏನು ಬಿಹಾರದಲ್ಲಿ ಗೆದ್ದಿದೆ, ಅದರ ಪ್ರಭಾವ ಮತ್ತು ಪರಿಣಾಮ ಕರ್ನಾಟಕದ ಮೇಲೂ ಆಗಿದೆ. ಕರ್ನಾಟಕದ ಜಾತ್ಯತೀತ ಜನತಾದಳಕ್ಕೆ ಹೊಸ ಹುಮ್ಮಸ್ಸು, ಹೊಸ ಒಂದು ಹುರುಪನ್ನು ಕೊಟ್ಟಿದೆ. ಹೌದು ಸ್ನೇಹಿತರೆ, ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಹೇಗೆ JDU ಮತ್ತು BJP ಮೈತ್ರಿಯಿಂದಾಗಿ ಇವತ್ತು ಪುನಃ ಅಧಿಕಾರಕ್ಕೆ ಬಂತು ಬಿಹಾರದಲ್ಲಿ, ಮತ್ತೆ ರಾಜಕೀಯ ಶಕ್ತಿಯನ್ನು ಪಡ್ಕೊಳ್ತು. ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಎರಡೂ ಪಕ್ಷಗಳು ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ 2 ವರ್ಷಗಳ ಪೂರ್ವವಾಗಿ ಒಂದು ಮೈತ್ರಿಯನ್ನು ಮಾಡಿಕೊಂಡು ಜೊತೆ ಜೊತೆಯಾಗಿ ಚುನಾವಣೆಯನ್ನು ಮಾಡಿದರೆ ಬಹುಶಃ congress ನ ಕಟ್ಟಿ ಹಾಕ್ಬೋದು ಅನ್ನೋ ಒಂದು ವಿಚಾರ ಇವತ್ತು ಎಲ್ಲರಲ್ಲೂ ಬರ್ತಾ ಇದೆ. ಹಾಗಾದರೆ JDS ಏನು ಮಾಡಬೇಕು? JDSಗೆ ಈಗಾಗಲೇ ಎಲ್ಲ ರಾಜ್ಯದ ಎಲ್ಲ ಭಾಗಗಳಲ್ಲೂ ಅದು ಹಳೆಯ ಪಕ್ಷವಾಗಿರೋದ್ರಿಂದ, ಅಲ್ಲಿ ಇತಿಹಾಸ ಇರೋದ್ರಿಂದ ಅಲ್ಲಿ ಸ್ಥಳೀಯ ನಾಯಕರಿರ್ತಾರೆ, ಅಲ್ಲಿನ ಸ್ಥಳೀಯ ಕಾರ್ಯಕರ್ತರು ಖಂಡಿತ ಇರ್ತಾರೆ. ಆದರೆ ಜಾತ್ಯತೀತ ಜನತಾದಳ ಏನು JDS ಇದೆ, ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರು HD Kumaraswamy ಅವರ ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಎಲ್ಲ ಕ್ಷೇತ್ರಗಳಲ್ಲೂ ಸಂಚಾರ ಮಾಡಿ JDS ಅನ್ನು ಹೊಸದಾಗಿ ಸಂಘಟಿಸಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗೆಯೇ ಅಲ್ಲಿನ ಸ್ಥಳೀಯ ನಾಯಕರೇನು, ಅಲ್ಲಿನ ಸಮಸ್ಯೆಗಳೇನು, ಅವುಗಳನ್ನು ಚೆನ್ನಾಗಿ ಅರ್ಥಕೊಂಡು ಬಂದಿದ್ದಾರೆ. ಇವಾಗ JDS ಏನಾದರೂ ಸ್ವಲ್ಪ ಪೂರ್ವಾಪರ ಆಲೋಚನೆ ಮಾಡಿ 2 ವರ್ಷಕ್ಕೆ ಮೊದಲು ಒಂದು ಅವಕಾಶ ಇದೆ, ಈಗಲೇ ತನ್ನ ಕ್ಷೇತ್ರಗಳನ್ನು ಗೊತ್ತು ಮಾಡಿಕೊಂಡು, ತನ್ನಿಂದಿಷ್ಟು ಕ್ಷೇತ್ರಗಳನ್ನು ಗೊತ್ತು ಮಾಡಿಕೊಂಡು, ಮತ್ತು ಆ ನಾಯಕ ಯಾರು, ಅಲ್ಲಿ ಯಾರಿಗೆ ಟಿಕೆಟ್ ಆಕಾಂಕ್ಷಿ ಯಾರು ಅಂತ ಫೈನಲ್ ಮಾಡಿಕೊಂಡು, ಆ ಅಭ್ಯರ್ಥಿನೇ ಇವನೇ ನಿಮ್ಮ ಅಭ್ಯರ್ಥಿ ಅಂತ ಒಂದು ಪ್ರಕಟಿಸಿ ಆತ ನನಗೆ ಆ ಸಂಘಟನೆಯ ನಾಯಕತ್ವವನ್ನು ಕೊಟ್ಟರೆ ಆ ಕ್ಷೇತ್ರವನ್ನು ಆತ ಸುಧಾರಿಸಬಲ್ಲ ಅನ್ನೋ ಎಲ್ಲ ಅನುಭವಗಳನ್ನು ಕೂಡ ಆತನು ಪಡ್ಕೊಂಡ್ರೆ ಮುಂಬರುವ ವಿಧಾನಸಭೆಯಲ್ಲಿ JDS ಒಂದಷ್ಟು ಅಂಕಿಗಳನ್ನು ಹೆಚ್ಚು ಮಾಡಿಕೊಳ್ಬೋದು. ಈಗಾಗಲೇ JDSಗೆ ರೈತ ಪರ, ಕನ್ನಡ ಪರ, ಪ್ರಾದೇಶಿಕ ಇವೆಲ್ಲ ವಿಚಾರಗಳು ಕೂಡ ಜನರಿಗೆ ಇಷ್ಟ ಆಗಿದ್ದಾವೆ. ಮಂಡ್ಯದಲ್ಲಿ ಲಕ್ಷಗಟ್ಟಲೆ ಓಟ್ಗಳಿಂದ ಕುಮಾರಸ್ವಾಮಿಯವರು ಭಾರೀ ಬಹುಮತದಿಂದ ಆಯ್ಕೆಯಾದರು. ಹಾಗೆಯೇ ಭಾಳಷ್ಟು ಸೋಲುಗಳನ್ನು ಕೂಡ JDS ಅನುಭವಿಸಿದೆ. ಈಗಿರುವಂಥ ಏನು ಶಾಸಕರು ಅವರನ್ನು ಕೂಡ ಜೊತೆಲಿ ಇಟ್ಕೊಂಡು ಹೋಗಬೇಕು. ಬಹಳಷ್ಟು ಒಂದು ಆಂತರಿಕ ಬಿಕ್ಕಟ್ಟುಗಳು ಎಲ್ಲ ಪಕ್ಷಗಳಲ್ಲಿದೆ. ರಾಜಕೀಯ ಅಂತಂದ್ರೇ ಹಾಗೆ. ಅದರಲ್ಲೂ ಈಗ ಮೈಸೂರಿನ GT ದೇವೇಗೌಡರು ಅವರ ನಡುವಿನ ಆಂತರಿಕ ಮುನಿಸು, ಯಾವ ರೀತಿ ಅವುಗಳನ್ನೆಲ್ಲ ನಿವಾರಿಸ್ಕೊಳ್ಬೇಕು, ಪಕ್ಷದ ಒಳಗಿರೋಂಥ ಎಲ್ಲರನ್ನೂ ಕೂಡ ಹೇಗೆ ನಾವು ಮತ್ತೆ ಒಂದು ಸಂಘಟಿಸಿ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಅನ್ನೋದನ್ನು ಪಕ್ಷದ ವೇದಿಕೆ ಯೋಚನೆ ಮಾಡಬೇಕು. ಆದರೆ ಎಲ್ಲೋ JDS ಕಳೆದ ವಿಧಾನಸಭೆಯಲ್ಲಿ ಸೋತಿದ್ದಕ್ಕೆ ಬಹಳ ತಾತ್ಸಾರ ಮನೋಭಾವನ ಇಟ್ಕೊಂಡ್ಬಿಟ್ಟಿದೆ, ರಾಜಕೀಯವಾಗಿ ಎಲ್ಲೋ ಜಿಗುಪ್ಸೆಯನ್ನು ಹೊಂದ್ಕೊಂಡ್ಬಿಟ್ಟಿದೆ ಅನ್ನೋ ಪರಿಸ್ಥಿತಿಲಿ ನೋಡ್ತಾ ಇದ್ದೀವಿ. ಯಾಕೆ ಈ ಮಾತು ನಾನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಜಾತ್ಯತೀತ ಜನತಾದಳದ ವೆಬ್ಸೈಟನ್ನು ನೋಡಿ, ಇವತ್ತು ಕೂಡ ಹಳೆಯದನ್ನೇ ಹಾಕ್ಕೊಂಡಿದೆ, ಇವತ್ತು ಕೂಡ ಅಪ್ಡೇಟ್ ಮಾಡ್ಕೊಂಡಿಲ್ಲ. ಯಾರು ಅಪ್ಡೇಟ್ ಆಗಿಲ್ವೋ ಅದು ನಿಂತೋಗಿದೆ ಅಂತ ಅರ್ಥ. ಇವತ್ತು karnataka ದಲ್ಲಿ ನೀವೊಂದು JDS ಜಾತ್ಯತೀತ ಪಕ್ಷವಾಗಿ ನಿಮ್ಮ ವೆಬ್ಸೈಟನ್ನೇ ಯಾರಾದರೂ ನೋಡಿದ್ರೆ, ಹಳೆಯ ಶಿವಲಿಂಗಪ್ಪ ಅವರು ಬಿಟ್ಟೋಗಿ ಎಷ್ಟು ದಿನ ಆಯಿತು, ಅವ್ರನ್ನ ಇನ್ನೂ ಹಾಕ್ಕೊಂಡಿದ್ದೀರಿ. ಗುಬ್ಬಿ ಶ್ರೀನಿವಾಸ್ ಅವರು ಬಿಟ್ಟೋಗಿ ಎಷ್ಟು ದಿನ ಆಯಿತು, ಅವರನ್ನು ಹಾಗೆ ಉಳಿಸ್ಕೊಂಡಿದ್ದೀರಿ. ಯಾಕೆ ಇದೆಲ್ಲ ಮಾಡ್ತಿದ್ದೀರಿ? ಅಟ್ಲೀಸ್ಟು ಈಗಲಾದರೂ ಆ ವೆಬ್ಸೈಟ್ನ ಸರಿ ಮಾಡಿಕೊಂಡು ಎಲ್ಲವನ್ನು ಸರಿ ಮಾಡಿದರೆ, ಅದಕ್ಕೆ ಬೇಕಾಗಿರೋದು ಒಂದು ಆರ್ಥಿಕ ಸಂಪನ್ಮೂಲಕ್ಕಿಂತ ಇಚ್ಛಾಶಕ್ತಿ ಬೇಕು. JDSನವರು ಬರೀ ಆಫೀಸು ಜಾಲತಾಣಗಳನ್ನು ಮಾತ್ರ ಸರಿ ಮಾಡ್ಕೊಳ್ಳೋದಲ್ಲದೆ ಆ ಕಾರ್ಯಕರ್ತರನ್ನು ಒಗ್ಗೂಡಿಸಿ ಅಲ್ಲಿನ ಸ್ಥಳೀಯ ನಾಯಕರನ್ನು ವಿಶ್ವಾಸಕ್ಕೆ ತಗೊಂಡು ಅವರಲ್ಲಿ ಒಬ್ಬ ಸೂಕ್ತ ಅಭ್ಯರ್ಥಿನ ಈಗಲೇ ಗುರುತಿಸಿ ಆ ವಿಚಾರವನ್ನು ಭಾರತೀಯ ಜನತಾ ಪಕ್ಷದೊಂದಿಗೆ ಚರ್ಚೆ ಮಾಡಿ ತನ್ನ ಕ್ಷೇತ್ರಗಳನ್ನು ಆಯ್ಕೆ ಮಾಡಿಕೊಂಡು ಮುಂದುವರಿಯುವ ಅವಕಾಶ ಇದ್ದರೆ ಖಂಡಿತ JDS ಒಂದು ಅವಕಾಶವನ್ನು ಪಡೆಯುತ್ತೆ. ಇವತ್ತು ಭಾರತೀಯ ಜನತಾ ಪಕ್ಷ ಸಂಪೂರ್ಣವಾಗಿ ನಾನು ಗೆಲ್ತೀನಿ ಅನ್ನೋ ಪರಿಸ್ಥಿತಿ karnataka ದಲ್ಲೂ ಇಲ್ಲ. ಅನೇಕ ಕಡೆ ಭಾರತೀಯ ಜನತಾ ಪಕ್ಷಕ್ಕೂ ಕೂಡ ಅಭ್ಯರ್ಥಿಗಳು ಕೊರತೆ ಇದೆ. ಹಾಗಿರುವಾಗ ಜಾತ್ಯತೀತ ಜನತಾದಳದ ಜೊತೆ ಮೈತ್ರಿ ಮಾಡಿಕೊಂಡ್ರೆ ಒಂದು ರೀತಿ ಸುಧಾರಣೆಯನ್ನು ಕಾಣ್ಬೋದು. ರಾಜಕೀಯ ಇಚ್ಛಾಶಕ್ತಿಯನ್ನು ಪ್ರದರ್ಶಿಸಿದ್ರೆ ಮುಂಬರುವ 2028ರ ಚುನಾವಣೆಯಲ್ಲಿ ಖಂಡಿತ ಎರಡೂ ಪಕ್ಷಗಳ ಒಂದು ಮೈತ್ರಿ ಅಧಿಕಾರಕ್ಕೆ ಬರ್ಬೋದು. congress ನ ಗ್ಯಾರಂಟಿಗಳೇ ಇವತ್ತು congress ಪಾಲಿನ ಮುಳ್ಳಾಗಿವೆ. ಅನೇಕ ಬಜೆಟ್ನ ಬರುವಂಥ ತೆರಿಗೆಯ ಬಹಳ ಪ್ರಮಾಣದ ಹಣ ಗ್ಯಾರಂಟಿಗಳಿಗೆ ಖರ್ಚಾಗ್ತಾ ಇದೆ. ಗ್ಯಾರಂಟಿ ಜನಗಳಿಗೆ ಖರ್ಚಾಗ್ತಾ ಇದ್ರೂ ಕೂಡ ಅಭಿವೃದ್ಧಿಯ ವಿಚಾರದಲ್ಲಿ ಎಲ್ಲೋ ಅದು ಅಡೆತಡೆಗಳನ್ನು ಉಂಟು ಮಾಡಿದೆ. ಶಾಸಕರಿಗೆ ಅನುದಾನಗಳು ಸಿಗ್ತಾ ಇಲ್ಲ, ಕಾಮಗಾರಿಗಳು ನಡೀತಾ ಇಲ್ಲ, ಕಾಂಟ್ರಾಕ್ಟರ್ ಬಿಲ್ ಕ್ಲಿಯರ್ ಆಗ್ತಾ ಇಲ್ಲ. ಬಹಳಷ್ಟು ಬಹಳಷ್ಟು ವಿಚಾರಗಳು ಇವತ್ತು congress ಪಾಲಿಗೆ ಮುಳ್ಳಾಗಿವೆ. ಸಿದ್ದರಾಮಯ್ಯನವರಂಥ ಚಾಣಾಕ್ಷರು, ಹಣಕಾಸು ತಜ್ಞರು, ಅನೇಕ ಬಾರಿ ಬಜೆಟನ್ನು ಮಂಡಿಸಿರೋರು ಇದ್ದರೂ ಕೂಡ ಇವತ್ತು ಎಲ್ಲದಕ್ಕೂ ಕಷ್ಟಪಡುವಂಥ ಪರಿಸ್ಥಿತಿಲಿ ನಮ್ಮ ಇವತ್ತು ರಾಜ್ಯ ಸರ್ಕಾರ ನಿಂತಿದೆ. ಇವನ್ನೇ ಭಾರತೀಯ ಜನತಾ ಪಕ್ಷ ಮತ್ತು JDS ತನ್ನ ಹಸ್ತವನ್ನಾಗಿ ಮಾಡಿಕೊಂಡು ಪಕ್ಷವನ್ನು ಸಂಘಟಿಸಿದ್ರೆ ಖಂಡಿತ ಒಂದು ಮುಂಬರುವ ದಿನಗಳಲ್ಲಿ ಉತ್ತಮವಾದಂಥ ಅವಕಾಶವನ್ನು ಕಾಣ್ಬೋದು ಅಂತ ಹೇಳ್ತಾ ಇನ್ನಷ್ಟು ಸುದ್ದಿಗಳ ಜೊತೆ ನಾನು ಮತ್ತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.